ಏನು 10 ದಿನಗಳಿಂದ ಮುದಿಗೆರೆಗೆ ಪಂಚಾಯತಿ ಶಿಫ್ಟ್ ಆಗಬೇಕು ಅಂತ ಹೋರಾಟ ಮಾಡ್ಕೊಂಡು ಬಂದಿದ್ದೀರಾ. ಎಲ್ಲವೂ ಕೂಡ ನನ್ನ ಗಮನದಲ್ಲಿದೆ. ನಾನು ಕೂಡ ನಿಮ್ಮ ಹೋರಾಟ ಮಾಡ್ತಕ್ಕಂಥ ಸ್ಥಳಕ್ಕೆ 3-4 ಬಾರಿ ಭೇಟಿ ಕೊಟ್ಟಿದ್ದೀನಿ. MLA ಅವರು ಕೂಡ ತಮ್ಮ ಹತ್ರ ಬಂದು ಮಾತಾಡಿದ್ರು. ಅವರು ಕೂಡ ಆಗಲ್ಲ ಅಂತ ಹೇಳಿಲ್ಲ, ಕಾಲಾವಕಾಶ ಕೇಳಿದ್ರು. ಜಿಲ್ಲಾಧಿಕಾರಿಗಳು ಕೂಡ ಬಂದಿದ್ರು, ನಾನು ಅವರು ಇಬ್ಬರು ಬಂದಿದ್ವಿ. ಅವರು ಕೂಡ ಜಿಲ್ಲಾಡಳಿತ ನಿಮ್ಮ ಜೊತೆಗಿದೆ, ನನ್ನನ್ನ ನಂಬಿ ಅಂತ ಅವರು ನಿಮ್ಮಲ್ಲಿ ಮನವಿ ಮಾಡಿದ್ರು. ನಿಜವಾಗ್ಲೂ ಕೂಡ ನಮ್ಮ ಜಿಲ್ಲೆಗೆ ಉತ್ತಮವಾದ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ. ಅವ್ರ ಮೇಲೆ ನಾವು ಆರೋಪ ಹೊರಿಸ್ತಕ್ಕಂಥದ್ದು ಒಳ್ಳೇದಲ್ಲ. ನಿಜವಾಗ್ಲೂ ಕೂಡ ಅವರು ಉತ್ತಮವಾದಂಥ ಜಿಲ್ಲಾಧಿಕಾರಿಗಳು. ನಾವು ಹೇಳಿದ ತಕ್ಷಣನೇ ಸರ್ ನೀವು ಬರ್ಬೇಕು ಅಲ್ಲಿಗೆ, ಅವ್ರ ಕಷ್ಟನ ಇದ್ ಮಾಡ್ಬೇಕು ಅಂದಿದ ತಕ್ಷಣ ಅವ್ರ ಫಂಕ್ಷನ್ ನಡೀತಾ ಇದ್ರು ಕೂಡ ಆಯ್ತು ಕ್ಲೋಸ್ ಮಾಡಿ ಅಂತ ನನ್ನ ಜೊತೆ EO ಜೊತೆ ಬಂದ್ರು. ಪ್ರತಿಭಟನಾ ಸ್ಥಳಕ್ಕೆ ಬಂದು ಅವರು ಕೂಡ ನಿಮ್ಗೆ ಹೇಳಿದ್ರು, ನೋಡಿಪ್ಪ ನನ್ನನ್ನು ನಂಬಿ, ಜಿಲ್ಲಾಡಳಿತನೇ ಇಲ್ಲಿಗೆ ಬಂದಿದೆ ಅಂತಾನೆ ಅರ್ಥ, ನನಗೆ ಕಾಲಾವಕಾಶ ಕೊಡಿ, ನೀವು 30 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀರಾ, ನನಗೆ 3 ದಿನ ಕಾಲಾವಕಾಶ ಕೊಡಿ, ನಾನು ಮಾಡ್ಕೊಡ್ತೀನಿ, ನನ್ನನ್ನು ನಂಬಿ ಅಂತ ಅವರು ಮನವಿ ಮಾಡ್ಕೊಂಡ್ರು. DC ಅವರೇ ಮನವಿ ಮಾಡ್ಕೊಂಡ್ರು. ನಿಜ, ಇವತ್ತು ಕಾನೂನುಬದ್ಧವಾಗಿ ಕಾನೂನು ವ್ಯವಸ್ಥೆಯ ಅಡಿಯಲ್ಲಿ ಏನಾದ್ರೂ ಒಂದು ಕೆಲಸ ಮಾಡ್ಬೇಕಂದ್ರೆ ಪ್ರೊಸೀಜರ್ ಫಾಲೋ ಮಾಡ್ಲೇಬೇಕು. ಈಗ ನಾನು ಯಾರೋ ಒಬ್ರು ನನಗೆ ಒಂದು ಖಾತೆ ಮಾಡ್ಕೊಡಿ ಸಾಗುವಳಿ ಚೀಟಿ ಮೇಲೆ ಅಂತ ಒಂದು ಖಾತೆ ಕೊಡ್ತಾರೆ. ನಾನು ಹೋಗಿದ ತಕ್ಷಣ ಭೂಮಿಯಲ್ಲಿ RTC ಕೊಡಕ್ಕಾಗುತ್ತಾ? ಆಗೋದಿಲ್ಲ. VA report ತಗೋಬೇಕು, RI report ತಗೋಬೇಕು, ನಾನು ಕೂಡ ಹೋಗಿ ಪರಿಶೀಲನೆ ಮಾಡ್ಬೇಕು, ಅವ್ರು ಇದಾರ ಇಲ್ವಾ ನೋಡ್ಬೇಕು, ರಿಜಿಸ್ಟರ್ಗಳೆಲ್ಲ ಹುಡ್ಕಾಡ್ಬೇಕು, L&D case ವರ್ಕರ್ಗಳೆಲ್ಲ ಹುಡ್ಕಾಡ್ಬೇಕು, ಶಿರಸ್ತೆದಾರಿಂದ ತಗೋಬೇಕು. ಮಿನಿಮಮ್ ನನಗೆ ನನ್ನ ಕೈಯಲ್ಲೇ ಇರ್ತಕ್ಕಂಥ ಕೆಲಸ ಮಾಡಕ್ಕೆ ನನಗೆ 10 ದಿನ ಬೇಕು ಒಂದು ಖಾತೆ ಮಾಡ್ಕೊಡೋದು. ಈಗಿರ್ಬೇಕಾದ್ರೆ ಪರಿಸ್ಥಿತಿ, ಅವರು ಒಂದು ನಿರ್ಣಯನ ಪಾಸ್ ಮಾಡ್ಬೇಕು ಅಂತಂದ್ರೆ, ತೀರ್ಮಾನ ತಗೋಬೇಕು ಅಂತಂದ್ರೆ ಅವ್ರಿಗೆ ಕಾಲಾವಕಾಶ ಬೇಕಾಗಿದೆ, ಕಾಲಾವಕಾಶ ಬೇಕಾಗಿದೆ ಅವ್ರಿಗೆ. ಅದಕ್ಕೋಸ್ಕರನೇ ಅವ್ರು ಇವತ್ತು ಸ್ಟೆಪ್ ತಗೊಂಡಿದ್ದಾರೆ. ಫಸ್ಟ್ ಅವ್ರದ್ದು ಏನೇನಿದೆಯೋ ಪ್ರೊಸೀಜರ್ ಅವ್ರು ಫಾಲೋ ಮಾಡ್ಲಿ, ಅವ್ರು ಫಾಲೋ ಮಾಡಿ ಒಂದು ಆರ್ಡರ್ ಪಾಸ್ ಮಾಡ್ಕೊಡ್ತಾರೆ. ದಯವಿಟ್ಟು ನಾನು ನಿಮ್ಮ ಹತ್ರ ಮನವಿ ಮಾಡ್ಕೊಳ್ಳೋದು ಇಷ್ಟೇನೆ, ಅವ್ರಿಗೆ ಟೈಮ್ ಕೊಡಿ. ಟೈಮ್ ಕೊಟ್ರೆ ಖಂಡಿತ ಅವರು ನಿಮ್ಮ ಸಮಸ್ಯೆನ ಅವ್ರು ಬಗೆಹರಿಸ್ಕೊಡ್ತಾರೆ. ಅವ್ರಿಗೆ ಕಾಲಾವಕಾಶನೇ ಇಲ್ಲ ಅಂದ್ರೆ ಇದ್ದಕ್ಕಿದ್ದಂಗೆ ನೀವು ಆರ್ಡರ್ ಪಾಸ್ ಮಾಡಿ ಅಂದ್ರೆ ಹೆಂಗ್ ಮಾಡಕ್ ಸಾಧ್ಯ ಹೇಳಿ? ನಾನು ಇಷ್ಟು ವಿವರವಾಗಿ ಹೇಳ್ತಾ ಇದ್ದೀನಿ, ನೀವು ಅರ್ಥ ಮಾಡ್ಕೊಳ್ಳಿ. ನಿಜವಾಗ್ಲೂ ಕೂಡ ಜಿಲ್ಲಾಧಿಕಾರಿಗಳು ನಿಮ್ಮ ಸಮಸ್ಯೆನ ಅವರು ಮನ್ಸಿಗೆ ಹಾಕೊಂಡಿದ್ದಾರೆ. ನನ್ಗೆ ಈಗ್ಲೂ ಕೂಡ ಫೋನಲ್ಲಿ ಮಾತಾಡಿದ್ರು, ನಾವು ನೋಡಿಮ್ಮ ಜನಾಭಿಪ್ರಾಯ ಸಂಗ್ರಹಣೆ ಮಾಡಕ್ ಕಳಿಸ್ತಾ ಇದೀವಿ, ಇದೆಲ್ಲ ಪ್ರೊಸೀಜರ್ ಇರ್ಬೇಕು, ನಾನೊಂದು ಆರ್ಡರ್ ಪಾಸ್ ಮಾಡ್ಬೇಕಾದ್ರೆ ನನ್ಗೆ ಪ್ರೊಸೀಜರ್ ಬೇಕು, ನಾನು ಇದ್ದಕ್ಕಿದ್ದಂಗೆ ಆರ್ಡರ್ ಪಾಸ್ ಮಾಡಕ್ ಆಗಲ್ಲ ಅಂತಾನೆ ಹೇಳಿದ್ರು. ನೀವು ಹೋಗಿ ತಿಳಿಸಿ ಅಂತಾನೂ ನನ್ಗೆ ಹೇಳಿದ್ರು. ನಾವು ಕೂಡ ಈ ಸಮಸ್ಯೆ ಇದ್ರಲ್ಲೇ ಇದೀವಿ, ದಯವಿಟ್ಟು ಅವ್ರಿಗೆ ಕಾಲಾವಕಾಶ ಕೊಡಿ. ಒಬ್ಬ ಜಿಲ್ಲಾಧಿಕಾರಿ ಬಂದು ನಿಮ್ಮ ಮುಂದೆ ಮನವಿ ಮಾಡ್ಕೊಂಡು ನನ್ಗೆ ಟೈಮ್ ಕೊಡಿ ಸಾಲ ಮಾಡ್ಕೊಡ್ತೀನಿ ಅಂದ್ರೆ ನಾವು ಕೊಡ್ಬೇಕಲ್ವಾ? ಕೊಡಿ. ಯಾಕೆ ಅವ್ರ ವಿರುದ್ಧ ನೀವು ಘೋಷಣೆ ಮಾಡ್ತೀರಾ? ಬೇಡ, ಸ್ವಲ್ಪ ಟೈಮ್ ಕೊಡಿ, ನಿಮ್ ಕೆಲಸ ಹಾಗೆ ಆಗುತ್ತೆ. ಅವ್ರ ಮೇಲೆ ನಂಬಿಕೆ ಇಡಿ, ದಯವಿಟ್ಟು ಅವ್ರ ಮೇಲೆ ನಂಬಿಕೆ ಇಡಿ. ಮಾಡ್ಕೊಡ್ತಾರೆ, ಇಲ್ಲ ಮಾಡ್ಕೊಡ್ತಾರೆ, ನಿಜವಾಗ್ಲೂ ಕೂಡ DC ಅವರು ಮಾಡ್ಕೊಡ್ತಾರೆ, ನಿಜವಾಗ್ಲೂ ಕೂಡ DC ಅವ್ರು ಮಾಡ್ಕೊಡ್ತಾರೆ. ಅವ್ರನ್ನ ನಂಬಿ, ಅವ್ರ ಮೇಲೆ ನಂಬಿಕೆ ಇಡಿ, ವಿಶ್ವಾಸ ಇಡಿ. ಈಗ ಹೋಗಿದಾರಲ್ಲ, ಪ್ರೊಸೀಜರ್ ಆಗ್ತದೆ, ರಿಪೋರ್ಟ್ ಸಬ್ಮಿಟ್ ಮಾಡ್ತಾರೆ, ನೆಕ್ಸ್ಟ್ CO ಅವ್ರಿಗೆ ಹೋಗುತ್ತೆ, CO ಅವ್ರ ಕಡೆಯಿಂದ DC ಅವ್ರಿಗೆ. ಅದ್ರಲ್ಲಿ ನನ್ನ ಪಾತ್ರ ಬರೋದಿಲ್ಲ, ಅದೊಂದೇ ಬೇಜಾರು. ನನ್ಗೇನಿಲ್ಲ.
ಬರೋದಿಲ್ಲ. ಯಾಕಂದ್ರೆ EO ಅವರು ಈಗ ಹೋಗಿ ಏನ್ ಮಾಡ್ತಾರೋ ಪ್ರೊಸೀಜರು ಅದು ನೆಕ್ಸ್ಟ್ CO ಹೋಗುತ್ತೆ. CO ಕಡೆಯಿಂದ DC ಅವ್ರಿಗೆ ರಿಪೋರ್ಟ್ ಸಬ್ಮಿಟ್ ಮಾಡ್ತಾರೆ, ಅವ್ರು ಆಮೇಲೆ ತೀರ್ಮಾನ ತಗೊಳ್ತಾರೆ.
ಅಲ್ಲಿ ನಡೀತಾ ಇರೋದು ತಾವು ಸ್ವಲ್ಪ ಗಮನ ಹರಿಸಿ. ಅಲ್ಲಿ ಏನ್ ನಡೀತಾ ಇದೆ, ಏನ್
ಇವತ್ತೇನ್ ನಡೀತು ಅಲ್ಲಿ?
ಅಲ್ಲ, ಅದೇನೇ ಇಲ್ಲ ಇಲ್ಲ ಅದೇನೇ ಇರಲಿ ಅವ್ರು ರಿಪೋರ್ಟ್ ಮಾಡ್ತಾರೆ, ಅವರು ತಗೊಳ್ತಾರೆ, ಕ್ರಮ ತಗೊಳ್ತಾರೆ.
ನಡೀತಾ ಇದೆ, ಏನ್ ನಡೀತು ಅಂತ ವಿಜಯ್ ಹೇಳಿದ್ರು ಮೇಡಮ್. ಈಗ ಅಸ್ಪೃಶ್ಯತೆ ಎದ್ದು ತಾಂಡವಾಡ್ತಾ ಇದೆ ಮೇಡಮ್ ಅಲ್ಲಿ.
ದಯವಿಟ್ಟು ನೋಡಿ. ಅಲ್ಲ ಅಲ್ಲ, ನಾನು ಹೇಳೋದೇನಂದ್ರೆ ನಾನು ನಂಬ್ಕೊಂಡು ಬಂದಿರತಕ್ಕಂಥ ತತ್ವ ತಾಳ್ಮೆ ಇರ್ಬೇಕು. ನೀವೀಗ 30 ವರ್ಷದಿಂದ ನೀವು ಇಷ್ಟು ಸಹಿಸ್ಕೊಂಡು ಬಂದಿದ್ದೀರಾ. ದಯವಿಟ್ಟು ಜಿಲ್ಲಾಧಿಕಾರಿಗಳು ಒಳ್ಳೆಯವ್ರು ಬಂದಿದ್ದಾರೆ, ಅವ್ರಿಗೆ ಸಮಸ್ಯೆನ ಬಗೆಹರಿಸ್ತಾರೆ, ನೀವು ತಾಳ್ಮೆಯಿಂದ ಸಹಕಾರ ಕೊಡಿ ಅವ್ರಿಗೆ.
ಜಿಲ್ಲಾಧಿಕಾರಿಗಳು ಇಲ್ಲಿ ಯಾರು ದೂಷಣೆ ಮಾಡ್ತಾ ಇಲ್ಲ ಮೇಡಮ್. ಅವ್ರು ಕೇಳಿದ ಸಮಯನಲ್ವಾ 24 ಗಂಟೆಯಲ್ಲಿ ಏನೋ ಒಂದು ನಾವು ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ಬಾಯಿಂದಾನೇ ಹೇಳಿದ್ರಲ್ವಾ.
DC ಅವ್ರು 24 ಗಂಟೆ
2 ದಿನ ಕಾಲ
ಅಲ್ಲ, 2 ದಿನ ಕಾಲಾವಕಾಶ ಕೇಳಿದ್ದಕ್ಕೆ ನಾವು ಇದು ಮಾಡ್ತಾ ಇರೋದು ಮೇಡಮ್.
ಇರ್ಲಿ ಇರ್ಲಿ, ಮಾಡ್ಕೊಡ್ತಾರೆ.
ಅವ್ರು ಕೇಳಿದ ಸಮಯನೇ ನಾವು ಹೇಳಿದ್ದು.
ದಯವಿಟ್ಟು ಇಲ್ಲ, ದಯವಿಟ್ಟು ಅವ್ರಿಗೆ ಸ್ವಲ್ಪ ಕಾಲಾವಕಾಶ
ಆಯ್ತು ಸರ್, ನೀವು ಮಾಡಿ, ನಾವು ಇಲ್ಲೇ ಕೂತಿರ್ತೀವಿ ಅಂತ ಕೂಡ ನಾವು ಹೇಳಿದ್ವಿ.
ಸ್ವಲ್ಪ ಟೈಮ್ ಕೊಡಿ, ಟೈಮ್ ಕೊಡಿ.
ಮೇಡಮ್ ಮೇಡಮ್ ಒಂದು ನಿಮಿಷ. ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, 10 ದಿನಗಳಿಂದ ನಮ್ಮ ಜನಾಂಗ ಸಮುದಾಯ ಇಟ್ಕೊಂಡು ಅಲ್ಲಿ ಹೋರಾಟ ಮಾಡಬೇಕಾದ್ರೆ ಅಧಿಕಾರಿ ವರ್ಗದವರು ಕಾನೂನಾತ್ಮಕವಾಗಿ ಅವ್ರಿಗೆ ಪರಿಷ್ಕಾರವಾಗುವಂಥ ಮಾರ್ಗಗಳನ್ನು ಹುಡುಕಿ ಅವ್ರಿಗೆ ತಿಳುವಳಿಕೆ ಕೊಡಬೇಕಾಗಿರ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ. ದಯವಿಟ್ಟು ಮಾನ್ಯರೇ, ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಈ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಸರ್ವೇಶ್ ಅವರು ಸ್ಪಷ್ಟವಾದ ಮಾಹಿತಿಯನ್ನ, ಮೂಲ ಮಾಹಿತಿಯನ್ನ ಮುಚ್ಚಿಟ್ಟು ಕೆಲಸ ಮಾಡ್ತಾ ಇರ್ತಕ್ಕಂಥ ಕೆಲಸಗಳು ನಡೀತಾ ಇದಾವೆ. ಇದಕ್ಕೆ ನಾನು ಯಾವುದೇ ಕಾರಣಕ್ಕೂ ಒಬ್ಬರ ಮೇಲೆ ಆರೋಪ ಮಾಡಿದ್ರೆ ವಿನಾಕಾರಣ ಆರೋಪ ಮಾಡಲ್ಲ. ನಿಮ್ಗೆ ದಾಖಲಾತಿ ಸಮೇತ ತೋರಿಸ್ತೀನಿ. ಯಾಕೆ ಅಂತಂದ್ರೆ, ಇಡೀ ಮುದಿಗೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯತಿ ಕಚೇರಿ ಕಟ್ಟಡಕ್ಕೆ ಅಂತ ಮೀಸಲು ಮಾಡಬೇಕಾಗಿರ್ತಕ್ಕಂಥ ನಿವೇಶನವನ್ನ ಈ ಹಿಂದೆನೆ ಖಾಲಿ ಜಾಗ ಅಂತ ಹೇಳ್ಬಿಟ್ಟು 100ಕ್ಕೆ 90 ಅಡಿಗಳು ಬರೀ ಖಾಲಿ ಜಾಗ ಅಂತ ಗುರುತಿಸಿಕೊಟ್ಟು ಅದನ್ನ ಅಲ್ಲಿಗೆ ಜೀವ ಸಮಾಧಿಯನ್ನ ಮಾಡಿದ್ದಾರೆ. ಅಲ್ಲ ಮೇಡಮ್, ನಾನು ಹೇಳ್ತೀನಿ ಮೇಡಮ್, ಖಂಡಿತ ಇಲ್ಲೇ ನಮ್ಮನ್ನು ಸಮಾಧಿ ಮಾಡಿದ್ದಾರೆ.
ಅವ್ರು ಏನೋ ಮಾಡಿದ್ದಾರೆ ಅಂದ್ರೆ ಅದಕ್ಕೆ ಇದಿರ್ತದೆ ಬಿಡಿ.
ದಯವಿಟ್ಟು ಏನಾಗ್ತಾ ಇದೆ, ಗ್ರಾಮ ಪಂಚಾಯತಿ ಕಚೇರಿ ಕಟ್ಟಡಕ್ಕೆ ಅಂತ ಮೀಸಲು ಮಾಡಿ ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತಿ ಸದಸ್ಯರೇ ಅಲ್ಲಿ ಅರ್ಜಿ ಕೊಡ್ತಾರೆ. ಇಲ್ಲ ಮೇಡಮ್, ಇಲ್ಲ, ಖಂಡಿತ ಮೇಡಮ್, ಜಿಲ್ಲಾಧಿಕಾರಿಗಳು ಕೂಡ ಸ್ಪಷ್ಟವಾದ ಮಾಹಿತಿ ಕೊಡ್ತಾ ಇಲ್ಲ ಮೇಡಮ್ ಸರ್ವೇಶ್ ಅವರು.
ಈಗ ನಮ್ಮ ಸಮಸ್ಯೆ ಬಗೆಹರಿಸಿ. ಈಗ ಇಲ್ಲ ಇಲ್ಲ,
ಇಲ್ಲ, ಖಂಡಿತ ಮೇಡಮ್, ಹೌದು.
ಕೊಟ್ಟಿಲ್ಲ ಮೇಡಮ್.
ಅವ್ರು ಕೊಟ್ಟಿಲ್ಲ ಅಂದ್ರೂ ಕೂಡ, ಅಲ್ಲ ಅವ್ರು ಕೊಟ್ಟಿಲ್ಲ ಅಂದ್ರೂ ಅವ್ರ ಗಮನದಲ್ಲಿದೆ.
ಇಲ್ಲ ಮೇಡಮ್, ಇಲ್ಲಾಂದ್ರೆ ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು, ಇಲ್ಲ ಮೇಡಮ್.
DC ಅವರು ಗಮನಕ್ಕೆ ಹಾಕೊಂಡ್ಬಿಟ್ಟಿದ್ದಾರೆ.
ಮೇಡಮ್ ಅವ್ರು ಏನು ಹೇಳ್ತಾರೆ ನೋಡೋಣ.
ಯಾರು ಕೊಟ್ಟಿಲ್ಲ ಅಂತಂದ್ರು ಕೂಡ DC ಅವ್ರ ಗಮನದಲ್ಲಿ ಇದೆ. ಅವ್ರಿಗೆ ಈ ವಿಷಯ ಎಲ್ಲ ಪೂರ್ತಿ ಗೊತ್ತಾಗಿದೆ. ಅವರು ಏನೋ ಒಂದು ಸಮಸ್ಯೆಗೆ ಪರಿಹಾರ ಕೊಡ್ತಾರೆ. ದಯವಿಟ್ಟು ತಾಳ್ಮೆಯಿಂದ ಸಹಕಾರ ಕೊಡಿ.
ಮೇಡಮ್, ತಾಳ್ಮೆಯಿಂದಾನೇ ಇದೆ
ನಾವು ತಾಳ್ಮೆ
ಇನ್ನೆಷ್ಟು ದಿವಸ ತಾಳ್ಮೆ ಇರೋಣ ಹೇಳಿ?
ಮೇಡಮ್.
ನೀವೇ ಹೇಳಿ ಮೇಡಮ್, ಎಷ್ಟು ಜನ ತಾಳ್ಮೆ?
ಇನ್ನೆಷ್ಟು ದಿವಸ ತಾಳ್ಮೆ ಇರೋಣ?
ತಾಳ್ಮೆ ಇರೋದು ಹೇಳು ಮೇಡಮ್.
ಇಷ್ಟು ದಿವಸ ಇರಪ್ಪ ತಾಳ್ಮೆಯಿಂದ ಅಂತ ಹೇಳ್ಬಿಡ್ರಿ.
ನಿಮ್ಗೆ ಹೇಳಿದ್ರೆ ನಾವೇನ್ ಹೇಳೋದು? ಅಲ್ಲ, ಈಗ ಅವ್ರು ಮಾಡ್ತಾ ಇದ್ದಾರಲ್ವಾ, ಅಲ್ಲಿ ಹೋಗಿ ಏನೋ ಅವ್ರ ಪ್ರೊಸೀಜರ್ ಏನಿದೆಯೋ ಅವ್ರು ಮಾಡ್ಕೊಂಡು ಹೋಗಿ ಸಬ್ಮಿಟ್ ಮಾಡ್ತಾರೆ, ರಿಪೋರ್ಟ್ ಸಬ್ಮಿಟ್ ಮಾಡ್ತಾರೆ.
ನಾವೆಲ್ಲರೂ ತಾಳ್ಮೆಯಿಂದ.
ಇಲ್ಲ, ನಮ್ದೊಂದು ಮನವಿ ಮೇಡಮ್, ಏನು EO Sarvesh ಅವರು ಇದ್ದಾರೋ ಅವ್ರು ಬಂದು ಯಾರಾದ್ರೂ ಮಾಹಿತಿಗೆ DC ಕಡೆಯಿಂದ ಸಪ್ರೇಟ್ ಆಗಿ ಹಾಕಕ್ಕೆ ಹೇಳಿ. ಯಾಕಂದ್ರೆ ಅವ್ರು ಒನ್ ಸೈಡ್ ಮಾಡ್ತಾ ಇದ್ದಾರೆ EO ಅವರು. ಇಲ್ಲಿ ಯಾರಿಗೂ ಸಮಾಧಾನ ಇಲ್ಲ. ಬೇರೆ ಆಫೀಸರ್ನ ಯಾರನ್ನಾದ್ರೂ ಈ ತನಿಖೆಗೆ ಇದು ಮಾಡ್ಕೊಳಕ್ಕೆ ಹೇಳಿ.
ತಿಳಿಸುವಾಗ ಅದನ್ನ ಇನ್ಫಾರ್ಮ್ ಮಾಡಿ.
ಒಂದು ನಿಮಿಷ ಇರಮ್ಮ ಅಭಿ.
ಅದನ್ನ ನೀವು DC ಅವ್ರಿಗೆ ಒಂದು ಮನವಿ ಹೇಳಿ.
ಮೇಡಮ್, ಈಗ ಗ್ರಾಮ ಪಂಚಾಯತಿ ಕಾರ್ಯಾಲಯ ಇನ್ನು 2-3 ದಿನ ತಡೆ ಆದ್ರೂ ಪರವಾಗಿಲ್ಲ. ಈ ಅಸ್ಪೃಶ್ಯತೆ ಆಚರಣೆ ಬಗ್ಗೆ ಏನ್ ಹೇಳ್ತೀವಿ? ಕಣ್ಮುಂದೆ ಇವತ್ತು ಕೆಟ್ಟ ಕೆಟ್ಟಂಗೆ ಕಾಣಿಸ್ತಾ ಇದೆ. ಇವತ್ತು ಅವ್ರ ಮೇಲೆ ಯಾಕೆ ಒಂದು ಅಟ್ರಾಸಿಟಿ ಕೇಸ್ಗೆ ತಾವು ಯಾಕೆ ಜಿಲ್ಲಾಧಿಕಾರಿಗಳಿಗೆ ಶಿಫಾರಸು ಮಾಡಬಾರ್ದು? ಒನ್ ಅಂಡ್ ಓನ್ಲಿ ರೀಸನ್, ಬೇರೆ ರೀಸನ್ ಇಲ್ಲ. ಅಥವಾ ಗ್ರಾಮ ಪಂಚಾಯತ್ ಸುವ್ಯವಸ್ಥಿತವಾದ ಕಟ್ಟಡದಲ್ಲಿದ್ದರೆ ನಾವು ಕೂಡ ಕೇಳ್ತಾ ಇರ್ಲಿಲ್ಲ, ಏನೋ ಅದು ಖಾಸಗಿ ಕಟ್ಟಡದಲ್ಲಿ ನಡೀತಾ ಇದೆ. ಆದ್ರೂ ಕೂಡ ಇವತ್ತು ಅಲ್ಲೇ ಮಾಡಬೇಕು ಅಂತ ಇವರೆಲ್ಲ ಜನರನ್ನೆಲ್ಲ ಕೂಡ ಒಂದು ಒಕ್ಕಲೆಬ್ಬಿಸಿ ಇವತ್ತಲ್ಲಿ ಮೀಟಿಂಗ್ ಮಾಡಿಸ್ತಾರೆ. ಇದಕ್ಕಿಂತ ಇನ್ನು ನಾವು ಯಾವ ಥರ ಹೇಳ್ಬೇಕು ನಮ್ಗೆ ಅರ್ಥ ಆಗ್ತಾ ಇಲ್ಲ. ವಿಡಿಯೋ ತರ್ಸ್ಕೊಂಡು ನೋಡಿ, ನೀವು ನೋಡಿದ್ರೆ ಹಿಂಗಿದೆಯಾ ಸಮಾಜ ಇವಾಗಲೂ ಕೂಡ ಈ ತರನು ಈಗ ನಡೀತಾ ಇದೆಯಾ? ನಾವೇನ್ ಡೆಮಾಕ್ರಸಿ ಒಳಗಿದ್ದೀವಾ? ನಾವು ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇಲ್ವಾ ಅಂತ ನಮಗೆ ಅನಿಸ್ತಾ ಇದೆ ಮೇಡಮ್.
ಇರ್ಲಿ, ಬಗೆಹರಿಸ್ಕೊಡಿ, ಸ್ವಲ್ಪ ಟೈಮ್ ಕೊಡಿ ಅವ್ರಿಗೆ.
ಅಲ್ಲಲ್ಲ, ನಮಗೆ ಅನಿಸ್ತಾ ಇದೆ. ನಮ್ಗೆ ಬಗೆಹರಿಸ್ಲಿ ಮೇಡಮ್, ಇನ್ 2-3 ದಿವಸ ಬಗೆಹರಿಸ್ಲಿ, ನಮ್ಗೆ ನೋವಿಲ್ಲ. ಆದ್ರೆ ಈ ಅಸ್ಪೃಶ್ಯತೆ ಆಚರಣೆ ಬಗ್ಗೆ ಕ್ರಮ ಜರುಗಿಸ್ಲೇಬೇಕು ಮೇಡಮ್. ನಾವು ಆಲ್ರೆಡಿ DSP ಅವರು ಕೂಡ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. DSP ಹತ್ರ ಕೂಡ ಮಾತಾಡಿ ಅದಕ್ಕೆ ಯಾರ್ಯಾರು ಇದು ಮಾಡಿದ್ದಾರೆ ಅವ್ರ ಮೇಲೆಲ್ಲ ಕೂಡ ಈ ಹಿಂದಿನಿಂದ ಯಾರಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ ಬಂದಿದ್ದಾರೆ ಅವ್ರ ಮೇಲೆ ಕೂಡ ಕೇಸ್ ಹಾಕ್ಬೇಕು ಮೇಡಮ್. ಆಮೇಲೆ ಜಿಲ್ಲಾಧಿಕಾರಿ ಏನು ತೀರ್ಮಾನ ತಗೊಂಡ್ತಾರೆ ತೆಗೆದುಕೊಳ್ಳಿ, ಹೊಸ ಕಡೆ ಎಲ್ಲ ಆಗ್ತದಾಗಲಿ ತಾತ್ಕಾಲಿಕವಾಗಿ ನಮಗೆ ಮುಂದೆ ಶಿಫ್ಟ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ಫಸ್ಟ್ ಆಫ್ ಆಲ್ ಇದು ಪ್ಯೂರ್ಲಿ ಅಟ್ರಾಸಿಟಿ.
ಆಯ್ತು, ಅದು
ಇವತ್ತೇನು ಇವತ್ತು ನಡೆದಿದೆ ಮೀಟಿಂಗ್ ಕೊಡೋದು ವಿಡಿಯೋಸ್ ನೋಡ್ಬೇಕು ಮೇಡಮ್. ನೀವು ತಾವು ಕೂಡ ಒಂದ್ಸಲ ಗಾಬರಿ ಆಗ್ತೀರಾ, ಏನು ಈ ಥರನಾ, ಹಿಂಗೇನಾ ಜನ, ಇವ್ರೇನ್ ಜನಾನಾ ಅಂತ ತಮಗ್ ಕೂಡ ಅನಿಸ್ತದೆ. ತಮ್ಮಂತಲ್ಲ ವಿಡಿಯೋಸ್ ಸರ್ವೇಶ್ ವಿಡಿಯೋ ತರಿಸ್ಕೊಂಡು ನೋಡಿ ಮೇಡಮ್, ರೆಕಾರ್ಡ್ ಮಾಡಿದ್ದಾರೆ ಎಲ್ಲಾನು ನೋಡಿ. ಇದಕ್ಕೆ ತಾವು ಆಸ್ಪದ ಕೊಡಬಾರ್ದು ಮೇಡಮ್. ಈ ತಾಲೂಕಿನ ಒಳಗೆ ತಮ್ಮ ಬಗ್ಗೆ ಅಪಾರವಾದ ಗೌರವವಿದೆ, ತಾವು ಒಳ್ಳೆ ಉತ್ತಮ ಆಡಳಿತಗಾರರಿದ್ದೀರಿ. ಇದಕ್ಕೆ ಆಸ್ಪದ ಕೊಡಬಾರ್ದು, ಕೆಟ್ಟ ಹೆಸರು ನಮ್ಮ ತಾಲೂಕು ಬರಬಾರ್ದು ಮೇಡಮ್. ನಾವು ಮನವಿ ಮಾಡ್ತಾ ಇದ್ದೀರಿ, ಇದಕ್ಕೇನಾದ್ರು ಒಂದು ಪರಿಷ್ಕಾರ ಮಾಡಬೇಕು. ಇಂಥವ್ರನ್ನೆಲ್ಲ ಮಟ್ಟ ಹಾಕ್ಲೇಬೇಕು ಮೇಡಮ್, ಅವ್ರ ಮೇಲೆ ಕೇಸ್ ಹಾಕ್ಬೇಕು.
ಅವ್ರ ಮೇಲೆ ಕೇಸ್ ಹಾಕ್ಬೇಕು, ಅವ್ರ ಮೇಲೆ ಕೇಸ್ ಹಾಕ್ಬೇಕು.
ನಮ್ಮೆಲ್ಲರ ಒತ್ತಾಯ ಅಷ್ಟೇ.
ನೋಡಿ ಮೇಡಮ್, ಇದು ವಿಡಿಯೋ ಆಡಿಯೋ ರೆಕಾರ್ಡಿಂಗು, ತಾವು ಕೇಳಿಸ್ಕೊಳ್ಳಿ. ನೇರವಾಗಿ EO ಅವ್ರು ಮಾಡಿರ್ತಕ್ಕಂಥ ಒಂದು ಕೆಲಸ ಏನು, ವಾಟರ್ ಮ್ಯಾನ್ಗಳಿಗೆ ಒಂದು ಕರಪತ್ರವನ್ನು ಕೊಟ್ಟು ನೀವು ಆ ಒಂದು ಪಂಚಾಯಿತಿಯನ್ನ ಅಲ್ಲಿ ಕಳಿಸದೆ ಇಲ್ಲಿಗೆ ಉಳಿಸ್ಬೇಕು ಅಂತೇಳಿ ವಾಟರ್ ಮ್ಯಾನ್ಗಳು ಹೋಗಿ ಆ ಊರವರೆಲ್ಲ ಪರಿಶಿಷ್ಟ ಜಾತಿ ಅಂತಂದ್ರೆ ತೆಲುಗು ಭಾಷೆಯಲ್ಲಿ
ನಾಲ್ವರು
ಕ್ಯಾಸ್ಟ್ ಅನ್ನು ಹಿಡಿದು ಕುಡುಕರು ಎಲ್ಲ ಅಲ್ಲಿರ್ತಕ್ಕಂಥದ್ದು, ನಮಗೆ ಅಲ್ಲೋದ್ರೆ ಕಾಲ ಬರೋದಿಲ್ಲ ಅಂತೇಳಿ ವಾಟರ್ ಮ್ಯಾನ್ಗಳು ಹೇಳಿರ್ತಕ್ಕಂಥ ಒಂದು ರೆಕಾರ್ಡಿಂಗ್ ಇದೆ. ನಾವು ಇಂಡಿವಿಜುವಲ್ ಎಲ್ಲೂ ಮಾತಾಡೋದಿಲ್ಲ, ವಾಟರ್ ಮ್ಯಾನ್ಗಳು ಹೋಗಿ ಹೇಳಿರ್ತಕ್ಕಂಥ ಮಾತುಗಳೇನೆ. ಇವತ್ತು ಅಷ್ಟೆಲ್ಲ ರಾದ್ಧಾಂತ ಆಗ್ತಾ ಇದೆ ಅಂತಂದ್ರೆ ನಾವು ಆಧಾರ ಸಮೇತವಾಗಿ ನಾವು ಕೇಳ್ತಾ ಇದೀವಿ ಮೇಡಮ್. ನಮ್ಮನ್ನ ಅಸ್ಪೃಶ್ಯರನ್ನಾಗಿ ಮಾಡಿದರೆ ಇಒ ಮತ್ತು ಸಂಬಂಧಪಡ್ತಕ್ಕಂಥವ್ರು ಯಾರೇ ಇರಲಿ ಅವ್ರ ಮೇಲೆ ಕೇಸ್ ದಾಖಲಾಗಬೇಕು. ವಿತ್ ರೆಕಾರ್ಡ್, ವಿತೌಟ್ ರೆಕಾರ್ಡ್ಸ್ ಇಲ್ಲ, ವಿತ್ ರೆಕಾರ್ಡ್ಸ್.
ಎಲ್ಲ ಇದೆ ಮೇಡಮ್. ತಾವು
ಯಾವ ಯಾವ ಗ್ರಾಮದಲ್ಲಿ ಹೋಗಿ ಏನೇನು ಹೇಳಿದ್ದಾರೆ ವಿತ್ ರೆಕಾರ್ಡ್ಸ್ ಅದು.
ಇನ್ನೊಂದು ಮೇಡಮ್,
ಇವತ್ತು ತಾಲೂಕು ಆಡಳಿತ ನೀವು ಏನ್ ನಿರ್ಣಯ ಮಾಡ್ತೀರೋ ಮಾಡಿ, ಇಲ್ಲ ಮಾಡ್ಲಿಲ್ಲ ಅಂದ್ರೆ ಇದು ದೊಡ್ಡ ಮಟ್ಟಕ್ಕೆ ಹೋಗ್ತದೆ, ರಾಜ್ಯ ಮಟ್ಟಕ್ಕೂ ಹೋಗ್ತದೆ ಇದು. ಇವತ್ತೇನ್ ನಮ್ಮನ್ನ ಅಸ್ಪೃಶ್ಯರನ್ನಾಗಿ ನೋಡಿದಾರೋ ಅದು ಅದ್ರ ನೋವನ್ನು ಅನುಭವಿಸ್ಬೇಕಾಗ್ತದೆ ತಾಲೂಕು ಆಡಳಿತ. ನಿನ್ನೆದ್ ಮೇಡಮ್,
ನಿನ್ನೆ ಮಾತಾಡಿರೋದು ಕರಪತ್ರ ಹಂಚುವಾಗ ಅವರು ಮಾತಾಡಿರೋದು, ಅವ್ರು ಹೇಳುವಾಗ ಗ್ರಾಮದವರೇ ರೆಕಾರ್ಡ್ ಮಾಡಿರೋದು.
ನಮಗೂ ಸಂಘಟನೆ ಇದೆ, ಪ್ರತಿ ಹಳ್ಳಿಯಲ್ಲೂ ಸಂಘಟನೆ ಇಟ್ಟಿದ್ದೀನಿ ಮೇಡಮ್. ಎಲ್ಲಿ ಏನ್ ನಡೀತದೆ ನಮಗೂ ಮಾಹಿತಿಗಳು ಬರ್ತವೆ. ದಯವಿಟ್ಟು ನಾವು ರೆಕಾರ್ಡ್ ಇಲ್ಲದೆ ಮಾತಾಡ್ತಾ ಇಲ್ಲ, ರೆಕಾರ್ಡ್ ಅನ್ನ ತರಿಸ್ಕೊಂಡು ನಾವು ಮಾತಾಡ್ತಾ ಇದ್ದೀವಿ. ತಾವು ಏನ್ ನಿರ್ಣಯ ಮಾಡ್ತೀರೋ ಮಾಡಿ. ಇವತ್ತೆಲ್ಲ ನಮ್ಮನ್ನ ಯಾವ ರೀತಿ ನೋಡ್ತಾ ಇದ್ದಾರೆ ಅಂತಂದ್ರೆ ನಮಗೆ ನೋವಾಗುತ್ತೆ ಮೇಡಮ್, ನಿಜವಾಗ್ಲೂ ನೋವಾಗುತ್ತೆ. ನಾವಿನ್ನೂ ಆ ಮಟ್ಟಕ್ಕಿದ್ದೀವಾ? ಇವತ್ತು ಇಡೀ ದೇಶದಲ್ಲೇ ಕುಡಿತಾರೆ, ಇಡೀ ತಾಲೂಕೆಲ್ಲ ಕುಡಿತಾರೆ, ಇಡೀ ಪ್ರಪಂಚ ಎಲ್ಲ ಕುಡಿತಾರೆ. ಏ ನಮ್ಮ ಮುದಿಗೆರೆ ಗ್ರಾಮದವರೇ ಕುಡಿತಾರಾ? ಪ್ರತಿಯೊಂದು ಹಳ್ಳಿಯಲ್ಲೂ ಬಾರಿದೆ, ಪ್ರತಿ ರೋಡಲ್ಲೂ ಬಾರಿದೆ. ಕುಡಿದೇ ಇರ್ತಕ್ಕಂಥವ್ರು ಯಾರು?
ಅದು ಬೆರ್ಲೆತ್ ತೋರ್ಸೋದು, ಇದೇ ಜಾತಿಯವರು ಕುಡಿತಾರೆ, ಇದೇ ಜಾತಿಯವರು ಕುಡಿತಾರೆ.
ಬೆರಳೆತ್ತು ತೋರಿಸಿ ಅವ್ರು ಕುಡುಕರು, ಅವ್ರು ಒಲಿರು ಅಂತೇಳಿ ಹೇಳಿದಾರಲ್ಲ, ಇದಕ್ಕಿಂತ ಅಟ್ರಾಸಿಟಿ ಬೇಕಾ ಮೇಡಮ್? ಹೇಳಿ ಮೇಡಮ್.
ತಾಂಡವಾಡ್ತಾ ಇದೆ ಮೇಡಮ್, ತಾವು ನೋಡ್ಬೇಕಾಗಿತ್ತು ಈಗ.
ನಾವೇನ್ ಬಾಯಿ ಮಾತಿಂದ ಹೇಳ್ತಾ ಇಲ್ಲ, ವಿತ್ ರೆಕಾರ್ಡ್ ನಿಮ್ ಕೈ ಕೊಟ್ಬಿಡ್ತೀವಿ ಮೇಡಮ್, CD ಮಾಡ್ಕೊಡ್ತೀವಿ ಮೇಡಮ್.
ಅಧಿಕಾರಿಗಳು ಒಳಪಟ್ಟು ಅಟ್ರಾಸಿಟಿ ಕೇಸ್ ಮಾಡಿ.
ಅಲ್ಪಸಂಖ್ಯಾತರನ್ನ ಎತ್ಕಟ್ಟವ್ರೆ ಮೇಡಮ್, ಎಲ್ಲ
ಮಾಹಿತಿ ಇಲ್ದಿರ ಅವ್ರಿಗೆ ವಿಚಾರನ ಗೊತ್ತಿಲ್ಲ ಮೇಡಮ್.
ಕರ್ಕೊಬಂದು.
ಎಲ್ಲರನ್ನೂ ಕರ್ಕೊಂಡು ಬಂದು ಇವತ್ತು ಸುಮಾರು ಜನ
ಅಲ್ಪಸಂಖ್ಯಾತರು
ಮೂಲೆ ಕಡೆ ತೋರ್ಸ್ಕೊಂಡ್ ಬಂದಿದ್ದಾರೆ
ಬರ್ತಾರೆ ಅವರು.
ಮೇಡಮ್
ಅಂದ್ರೆ ಜನ ಅರ್ಥ ಮಾಡ್ಕೊಳ್ಳಿ.
ಮಾತಾಡ್ಬೇಕಿಲ್ಲಪ್ಪ ಮೇಡಮ್, ತಾವೇನ್ ಹೇಳ್ತೀರಾ ಹೇಳಿ
ದುಡ್ಡು ಕೊಡ್ತೀನಿ, ಒಂದ್ ಸೈಟ್
ಸೈಟ್
ಮೇಡಮ್, ಹೇಳಿದ್ಮೇಲೆ
ಕೊಡ್ತೀನಿ, ಒಂದು ಮನೆ
ಕೊಡ್ತೀವಿ, 400 ರೂಪಾಯಿ
ನಾವೇನು
ಕೊಡ್ತೀನಿ, ಬರ್ರಿ ಸಂಕ್ರಾಂತಿ.
ಕಾಸು ಕೊಡ್ತೀವಿ.
ಆ ಮಟ್ಟಕ್ಕೆ ನಡೀತಾ ಇರೋದು ಮೇಡಮ್,
ನಮ್ಮ ಕಷ್ಟ ನಮ್ಮ ಹೋರಾಟ.
ಚುನಾವಣೆ ಕ್ಯಾನ್ವಾಸ್ ಅದು ಏನಾದ್ರು ಬೇರೆ ಆಂಧ್ರದಿಂದ ಕಾಸು ಕೊಟ್ಟು ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ ಜನ ಯಾವ ಲೆಕ್ಕ ಇರ್ಬೋದು?
ಆ ಮಟ್ಟಕ್ಕೆ ನಡೀತಾ ಇರೋದು. ಎಲೆಕ್ಷನ್ ಅನ್ಕೊಂಡ್ಬಿಟ್ಟವ್ರು ಈಗ, ಎಲೆಕ್ಷನ್ ಅನ್ಕೊಂಡ್ಬಿಟ್ಟವ್ರು ಅದನ್ನ.
ಖಾತೆ ಮಾಡೋದು PDO ಅವ್ರಿಗೆ ರೆಸ್ಟ್ರಿಕ್ಟ್ ಮಾಡಿ ಹೇಳ್ತಾರೆ, ರೆಸಲ್ಯೂಷನ್ ಬರ್ತಾರೆ.